ಈ ರೀತಿಯಾಗಿ ಲಂಚ್ ಬಾಕ್ಸಿಗಾಗ್ಬೋದು, ತಿಂಡಿಗಾಗ್ಬೋದು, ತಿಂಡಿ ಮಾಡಿದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಇದನ್ನು ಸ್ಟೀಮಲ್ಲಿ ಮಾಡಿರೋ ಅಂಥದ್ದು ತುಂಬ ಒಳ್ಳೆಯ ರೆಸಿಪಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ರುಚಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಒಂದು 2ರಿಂದ 3 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ. ಇಷ್ಟನ್ನು ಡ್ರೈ ಮಿಕ್ಸ್ ಮಾಡ್ಕೊಂಡು ಬರೋಣ. ಇದಕ್ಕೆ ನೀರು ಹಾಕೋದು ಬೇಡ, ಹಾಗೇ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಆಗಿರುತ್ತೆ. ಇದಕ್ಕೆ ಸುಮಾರು ಒಂದು 2 ಗಂಟೆ ಟೈಮು ನೆನೆಸಿರೋ ಅಂಥ ಕಡಲೆಬೇಳೆ ಒಂದು ಬೌಲಷ್ಟು ಹಾಕೋತಾ ಇದ್ದೀನಿ. ನಾನೀಗ ಮಾಡ್ತಾ ಇರೋವಂಥ ಕ್ವಾಂಟಿಟಿ ಸುಮಾರು ಒಂದು 6 ಜನ ತಿನ್ಬೋದು. ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಪೂರ್ತಿಯಾಗಿ ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ನಮಗೆ ಕಡಲೆಬೇಳೆ ಮತ್ತು ಒಂಥರ ರವೆ ರವೆ ಥರ ಸಿಗ್ತಾ ಇರಬೇಕು. ಆ ರೀತಿಯಾಗಿದ್ದರೆ ಪರ್ಫೆಕ್ಟ್ ಆಗಿದೆ ಅಂತ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ನೆಕ್ಸ್ಟ್ ಪ್ರೋಸೆಸ್ ಏನು ಅಂತ ನೋಡೋಣ. ನಾನಿಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ, ಅಥವಾ ದಪ್ಪ ತಳ ಇರುವಂಥ ಯಾವುದೇ ಪಾತ್ರೆ ಬೇಕಾದರೂ ತೊಗೊಳ್ಬೋದು. ಮೆಷರ್ಮೆಂಟ್ಗೆ ಕಪ್ ಆಗ್ಬೋದು ಅಥವಾ ಒಂದು ಬೌಲನ್ನು ಆಗ್ಬೋದು ತೊಗೊಳ್ಬೋದು. ನಾನಿಲ್ಲಿ ಒಂದು ಬೌಲನ್ನು ಮೆಷರ್ಮೆಂಟ್ಗೆ ತೊಗೊಂಡು 2 ಬೌಲಷ್ಟು ನೀರನ್ನು ಆ್ಯಡ್ ಮಾಡ್ತೀನಿ. ಅದಕ್ಕೆ 1 ಸ್ಪೂನಷ್ಟು ತುಪ್ಪ ಮತ್ತು ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಬೇಕು, ಜಾಸ್ತಿ ಹಾಕೋದು ಬೇಡ. ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋಣ. ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾಗಲಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ ನೀರೆಲ್ಲ. ಇದಕ್ಕೆ ಒಂದು ಸ್ಪೂನು ಅಥವಾ 1.5 ಸ್ಪೂನಷ್ಟು ಮೈದಾ ಹಿಟ್ಟನ್ನು ನಾನು ನೀರಲ್ಲಿ ಈ ಥರ ಹಿಂಗೆ ನೋಡಿ ಪೇಸ್ಟ್ ಥರ ಮಾಡಿಕೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಮಾಡೋ ಅಂಥ ರೆಸಿಪಿ ಒಡೆಯೋದಿಲ್ಲ ಸ್ನೇಹಿತರೆ, ಚೆನ್ನಾಗಿ ಬೈಂಡಿಂಗ್ ಆಗಿ ಬರುತ್ತೆ. ಇದು ನಮಗೆ ಇವಾಗ ಸರಿ ಥರ ಆಗತ್ತೆ. ಅಲ್ಲಿ ತನಕನೂ ಇದನ್ನು ಕುದಿಸ್ಕೊಬೇಕಾಗತ್ತೆ. ಜಸ್ಟ್ ಒಂದು ನಿಮಿಷದೊಳಗಡೆ ಎಲ್ಲ ಇದು ಸರಿ ಥರ ಆಗಿಬಿಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕುದಿಯೋದಕ್ಕೆ ಶುರುವಾಗ್ಬಿಡ್ಲಿ. ನೋಡಿ, ಆಲ್ರೆಡಿ ಕುದಿಯೋದಕ್ಕೂ ಕೂಡ ಶುರುವಾಗ್ಬಿಟ್ಟಿದೆ. ಇವಾಗ ನಾನು ಯಾವ ಬೌಲ್ ತೊಗೊಂಡಿದ್ದೆ ಅದೇ ಬೌಲು ಮೆಷರ್ಮೆಂಟಲ್ಲಿ ನಾನಿಲ್ಲಿ ಒಂದು ಬೌಲಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ನೀವು ಅಂಗಡಿ ಅಕ್ಕಿ ಹಿಟ್ಟು ಬೇಕಾದರೂ ತೊಗೊಳ್ಬೋದು, ಇಲ್ಲ ಮನೆಯಲ್ಲಿ ಮಾಡಿರೋ ಅಕ್ಕಿ ಹಿಟ್ಟು ಬೇಕಾದರೂ ತೊಗೊಳ್ಬೋದು. ಇವಾಗ ಅದನ್ನು ಸ್ಟೀಮಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಬೋಣ. ಒಂದು 3 ನಿಮಿಷ ಅದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಯಾವುದಾದ್ರೂ ಈ ಥರ ಹಿಂಗೆ ಮುದ್ದೆ ಮಾಡುವಂಥ ಕೋಲ ಆಗ್ಬೋದು, ಅಥವಾ ಯಾವುದಾದ್ರೂ ಒಂದು ಕುರ್ಪಿ, ಈ ಥರ ಯಾವುದಾದ್ರೂ ತೊಗೊಳ್ಳಿ ನೀವು, ಸ್ಪ್ಯಾಚುಲಾ. ಇದನ್ನು ತೊಗೊಂಡು ಚೆನ್ನಾಗಿ ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾ ಬಂದರೆ ಗಂಟೆ ಏನೂ ಆಗೋದಿಲ್ಲ ಸ್ನೇಹಿತರೆ, ಒಂದು ಕೂಡ ಗಂಟು ಉಳಿಯೋದಿಲ್ಲ.
ಈ ರೀತಿ ಮಾಡೋದ್ರಿಂದ ಕೆಲವೊಂದು ಮೆಥಡನ್ನು ಫಾಲೋ ಮಾಡಬೇಕಾಗತ್ತೆ ಅಷ್ಟೇ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ತುಂಬ ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ, ನಾವು ಸ್ಟೀಮಲ್ಲಿ ಕೂಡ ಬೇಯಿಸ್ತೀವಿ ಅಲ್ವಾ. ಸುಮಾರು ಒಂದು 3ರಿಂದ 4 ನಿಮಿಷ ಇದು ಆ ಒಂದು ಸ್ಟೀಮ್ ಆಗ್ಬೋದು, ಬಿಸಿ ನೀರಲ್ಲಿ ಆಗ್ಬೋದು, ಬೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಡಬೇಕಾದ್ರೆ ಆ ಹಾಳೆಗಳೆಲ್ಲ ಏನು ಬರುತ್ತೆ ಅದು ಒಡೆಯೋದಿಲ್ಲ. ನೋಡಿ, ಇವಾಗ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಆಗಿದೆ. ಅದ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಗಟ್ಟಿಯಾಗಿಯೂ ಇಲ್ಲ, ಸಾಫ್ಟಾಗಿಯೂ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇವಾಗ ಕೈನಲ್ಲಿ ಮುಟ್ಬೋದು, ಅಷ್ಟು ಬಿಸಿ ಇದೆ. ಇಷ್ಟಿದ್ರೆ ಸಾಕು, ಪೂರ್ತಿ ತಣ್ಣಗಾಗೋದು ಬೇಡ, ಮತ್ತು ತುಂಬ ಬಿಸಿ ಬಿಸಿ ತೊಗೊಳ್ಳೋದು ಬೇಡ. ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಬೋದು, ಅಥವಾ ಏನಾದರೂ ಹೋಳ್ಗೆ ಶೀಟ್ ಇದೆ, ಕವರ್ ಇದೆ ಅಂತಂದರೆ ಅದ್ರ ಮೇಲೆ ಬೇಕಾದರೂ ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ನಾದಬೇಕಾಗತ್ತೆ ಸ್ನೇಹಿತರೆ. ಮೇಯ್ನ್ ಪಾಯಿಂಟ್ ಇರೋದಿಲ್ಲೇನೆ, ನಾವು ಎಷ್ಟು ಚೆಂದ ನಾದುತ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಹೋಳ್ಗೆ ಶೀಟ್ ಇತ್ತು ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ನೋಡಿ, ಒಂದು ಕೂಡ ಗಂಟಿಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಬೇಗ ನಾದ್ಬೋದು ಅಂತ ಹೇಳ್ಬಿಟ್ಟು ನೋಡಿ. ನಾವು ಈ ಒಂದು ರೆಸಿಪಿನ ಮಾಡಬೇಕಾದ್ರೆ ಸ್ವಲ್ಪ ಉಂಡೆಯನ್ನು ದಪ್ಪನಾಗಿಯೇ ತೊಗೊಳ್ಬೇಕಾಗತ್ತೆ. ನೋಡಿ, ಇವಾಗ ಸಾಫ್ಟ್ ಆಗಿದೆ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಯನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ನಾನೀಗ ಇಲ್ಲಿ ತೊಗೊಂಡಿರುವಂಥ ಕ್ವಾಂಟಿಟಿನಲ್ಲಿ ಸುಮಾರು ಒಂದು 3ರಿಂದ 4, ಒಂದು 3ಆದರೂ ಆಗತ್ತೆ ಸ್ನೇಹಿತರೆ, ಉಂಡೆ ರೆಡಿ ಆಗಿಬಿಡುತ್ತೆ. ನೋಡಿ, ಅದನ್ನು ಇನ್ನೊಂದು ಸಲ ಚೆನ್ನಾಗಿ ಈ ಥರ ಹಿಂಗೆ ನಾದ್ಕೊಂಬಿಟ್ಟು ಉಂಡೆ ಶೇಪಲ್ಲಿ ಮಾಡ್ಕೊಂಬಿಡೋಣ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಎತ್ತಿಟ್ಕೊಂಬಿಡೋಣ. ನೋಡಿ, ಎಲ್ಲೂ ಕೂಡ ಒಂದು ಕಂಠ ಕೂಡ ಹೊಡಿತಾ ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಈ ಥರ ಹಿಂಗೆ ಕೈನಲ್ಲಿ ಬೇಕಾದರೂ ನೀವು ನಾದ್ಕೋಬೋದು. ನೋಡಿ, ಕೈಗೂ ಕೂಡ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ಸೊ ಚೆನ್ನಾಗಿ ಬೆಂದಿದೆ ಅಂತ. ಈವನ್ ಹಿಟ್ಟು ಬೇಯಿಸೋದ್ರಲ್ಲೂ ಕೂಡ ಒಂದು ಮೆಥಡ್ ಅಂತ ಹೇಳ್ಬೋದು. ನಾವು ಅದನ್ನು ನೀಟಾಗಿ ಸ್ಟೀಮಲ್ಲಿ ಬೇಯಿಸಿಲ್ಲ ಅಂತಂದರೆ ನಮ್ಗೆ ಅರಿಬೇಕಾದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅದೇ ಹೋಳಿಗೆ ಪೇಪರ್ ಮೇಲೆ ಒಂದು ಉಂಡೆಯನ್ನು ಇಟ್ಬಿಟ್ಟು ಅದ್ರ ಮೇಲೊಂದು ಟ್ರಾನ್ಸ್ಪರೆಂಟು ಕವರನ್ನು ಹಾಕಿ ಜಸ್ಟ್ ಒಂದು ಪ್ಲೇಟಿಂದ ಪ್ರೆಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಈ ಹಾಳೆ ಏನು ಬರುತ್ತೆ ಅಲ್ವಾ ಅಕ್ಕಿ ಹಿಟ್ಟಿಂದು, ಇದು ಪೂರ್ತಿ ತೆಳುವಾಗಿಯೂ ಇರಬಾರ್ದು, ದಪ್ಪನಾಗಿಯೂ ಇರಬಾರ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಸೇಮ್ ಮೆಥಡನ್ನು ನೀವು ಬಾಳೆ ಎಲೆ ಮೇಲೆ ಕೂಡ ಮಾಡ್ಬೋದು, ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬಾಳೆ ಎಲೆ ಮೇಲೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಸ್ಟಫಿಂಗ್ ಏನು ಬರುತ್ತೆ ಅಲ್ವಾ, ಅದಕ್ಕೆ ನಾವು ಫಿಲ್ ಮಾಡ್ಬೋದು.
ನೋಡಿ, ನಮಗೆ ಇನ್ನೊಂದು ಸ್ವಲ್ಪ ದಪ್ಪ ಬೇಕು ಅಥವಾ ತೆಳುವಾಗಿ ಬೇಕು ಅಂದರೆ ಕೂಡ ಮಾಡ್ಕೊಳ್ಬೋದು ನಾವು. ಇದನ್ನು ನಾವು ಕರ್ಜಿಕಾಯಿ ಎಲ್ಲ ಮಾಡ್ತೀವಲ್ಲ, ಆ ಮೌಲ್ಡಲ್ಲೂ ಕೂಡ ಮಾಡ್ಬೋದು. ಬಟ್ ತುಂಬ ವೇಸ್ಟ್ ಆಗತ್ತೆ, ಕೆಲವೊಂದು ಸಲ ನೀಟಾಗಿ ಬರೋದಿಲ್ಲ. ಅದ್ರ ಬದಲಾಗಿ ನಾವು ಬಾಳೆ ಎಲೆಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಜಸ್ಟ್ 1ರಿಂದ 1.5 ಸ್ಪೂನಷ್ಟು ಆ ಸ್ಟಫಿಂಗನ್ನು ಹಾಕಿಬಿಟ್ಟು ನೋಡಿ ಈ ಥರ ಹಿಂಗೆ ಪ್ರೆಸ್ ಮಾಡೋಣ. ನೀವು ಕರ್ಜಿಕಾಯಿ ಮೌಲ್ಡಲ್ಲಿ ಮಾಡ್ತೀನಿ ಅಂತ ಅನ್ನೋ ಆಗಿದ್ರೆ ಒಂದು ಅರ್ಧ ಸ್ಪೂನ್ ಇಟ್ಟರೆ ಸಾಕು ಸ್ಟಫಿಂಗ್ ಎಲ್ಲ. ಅದೇ ನೀವು ಬಾಳೆ ಎಲೆ ಮೇಲೆ ಮಾಡ್ತೀರಾ ಅಂದರೆ ಸ್ವಲ್ಪ ದಪ್ಪನಾಗಿನೂ ಕೂಡ ಇಡ್ಬೋದು. ನೋಡಿ, ಜಸ್ಟ್ ಒಂದು ಶೇಪ್ನ ಕೊಟ್ಬಿಟ್ಟು ಇದನ್ನು ಅದ್ರ ಮೇಲೆ ನೋಡಿ ಈ ರೀತಿಯಾಗಿ ಜಸ್ಟ್ ಅದನ್ನು ಹಿಂಗೆ ಫೋಲ್ಡ್ ಮಾಡಿದ್ರೆ ಸಾಕು. ನೋಡಿ, ಜಸ್ಟ್ ಅದು ಕಚ್ಕೊಂಡ್ಬಿಡುತ್ತೆ, ಅದು ಅಕ್ಕಿ ಹಿಟ್ಟಾಗಿರೋದ್ರಿಂದ. ನೋಡಿ, ಎಡ್ಜಸ್ಟ್ನ ಮಾತ್ರ ಪ್ರೆಸ್ ಮಾಡಬೇಕು ಸ್ನೇಹಿತರೆ, ಬೇರೆ ಕಡೆ ಪ್ರೆಸ್ ಮಾಡಬಾರ್ದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ವೇಳೆ ಅದೇನಾದರೂ ಸ್ವಲ್ಪ ಏನಾದರೂ ಹಿಂಗೆ ಬಿಡ್ತಾ ಇದೆ ಅಂತ ಹೇಳಿದ್ರೆ ಜಸ್ಟ್ ಸ್ವಲ್ಪ ನೀರಿನ ಕೈನ ಮಾಡಿಕೊಂಡು ಎಡ್ಜಸ್ಸನ್ನು ಮಾತ್ರ ಪ್ರೆಸ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿರೋ ಅಂಥ ಈ ರೀತಿಯಾಗಿರೋ ಅಂಥ ಕಡುಬು ರೆಡಿ ಆಗಿಬಿಡುತ್ತೆ. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಪ್ರತಿಯೊಂದನ್ನು ಕೂಡ ಇದೇ ರೀತಿ ಮಾಡಿಕೊಂಡು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ನೀವು ಆದಷ್ಟು ತೊಗೊಳ್ಬೇಕಾದ್ರೆ ಸ್ನೇಹಿತರೆ ತಟ್ಟೆ ಇಡ್ಲಿದು ಬರುತ್ತೆ ಅಲ್ವಾ, ಅಥವಾ ಸ್ಟೀಮರ್ ಇದೆ ಅಂತ ಹೇಳಿದ್ರೆ ಅದ್ರಲ್ಲಿ ಬೇಕಾದರೂ ಮಾಡ್ಬೋದು. ಇದರಲ್ಲಿ ಒಂದು ಏನಾಯಿತು ಅಂತ ಹೇಳಿದ್ರೆ, ನಾನು ಗುಂಡು ಇಡ್ಲಿ ಮೌಲ್ಡ್ ತೊಗೊಂಡಿದ್ದೆ, ಅದ್ರ ಶೇಪಿಗೆ ಅದು ಬಂದುಬಿಟ್ಟಿತ್ತು ಸ್ಟೀಮ್ ಆದಾಗ. ಸೊ ಒಂದು ಅಥವಾ ಎರಡು ಸ್ವಲ್ಪ ಕ್ರ್ಯಾಕ್ ಬಂದಂಗೆ ಕೂಡ ಆಗಿತ್ತು. ಸೊ ಅದಕ್ಕೆ ಇದೊಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ನೀವು ತಟ್ಟೆ ಇಡ್ಲಿನಲ್ಲಿ ಆ ಸ್ಟ್ಯಾಂಡ್ ಬರುತ್ತೆ ಅಲ್ವಾ, ಅದ್ರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಎಲ್ಲೂ ಕೂಡ ಡ್ಯಾಮೇಜ್ ಆಗ್ದಲೇ ಇರೋ ಥರ ಬಂದ್ಬಿಡುತ್ತೆ. ನೋಡಿ, ಸ್ಟೀಮ್ ಎಲ್ಲ ಆಗಿದೆ. ಯಾವುದು ಪರ್ಫೆಕ್ಟಾಗಿ ಕೂತಿತ್ತು ಅದು ಯಾವುದು ಕೂಡ ಏನೂ ಆಗಿರಲಿಲ್ಲ. ಸ್ವಲ್ಪ ಅದು ಕೆಲವೊಂದು ಅನ್ನೋದಕ್ಕಿಂತ ಅದು ಒಂದು ಫಸ್ಟ್ ಒಂದು ಏನಿತ್ತು ಅದೊಂದು ಮಾತ್ರ ಸ್ವಲ್ಪ ಹಿಂಗೆ ಓಪನ್ ಆಗಿತ್ತು, because ಅದು ಆ ಗುಂಡಿಡ್ಲಿ ಶೇಪಿಗೆ ಬಂದುಬಿಟ್ಟಿತ್ತು, ಅದಕ್ಕೇ ಅದು ಓಪನ್ ಆಗಿತ್ತು. ನಾನು ಅದೇ ತಟ್ಟೆ ಇಡ್ಲಿ ಪ್ಲೇಟಲ್ಲಿ ಇಟ್ಟಿದ್ರೆ ಅದು ಆ ರೀತಿಯಾಗಿ ಆಗ್ತಾ ಇರಲಿಲ್ಲ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಇಬ್ಬೆಯನ್ನು ಕೂಡ ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಸ್ಟೀಮು ಸುಮಾರು ಒಂದು 8ರಿಂದ 9 ನಿಮಿಷನಾದರೂ ಸ್ಟೀಮ್ ಬೇಕು ಸ್ನೇಹಿತರೆ. ಈ ಒಂದು ಪ್ರೋಸೆಸ್ ಆಗೋದಕ್ಕೆ ನಮಗೆ ಕಡಿಮೆ ಅಂದರೂ ಕೂಡ ಒಂದು 20ರಿಂದ 25 ನಿಮಿಷ ಬೇಕಾಗತ್ತೆ. ಬಟ್ ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ, ಹೊಸ ರುಚಿ ಅನ್ಬೋದು. ಲಂಚ್ ಬಾಕ್ಸಿಗೆ, ತಿಂಡಿಗೆ ಈ ರೀತಿಯಾಗಿ ಮಾಡಿಕೊಡಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮನೆ ಮಂದಿಯೆಲ್ಲ ಇಷ್ಟಪಟ್ಟು ತಿಂತಾರೆ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.